ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನಾದರೂ BPL card ರದ್ದಾಗಿದೆಯಾ ಮತ್ತು 2 ತಿಂಗಳಿಂದ DBT ಹಣ ಬರ್ತಾ ಇಲ್ಲ ಮತ್ತು ರೇಷನ್ ಕೂಡ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಒಂದು ಕಾರ್ಡು BPL card ರದ್ದಾಗಿರುತ್ತೆ ಅಂತ ಅರ್ಥ. ನಿಮ್ಮ BPL card ರದ್ದಾಗಿದ್ದರೆ ಮುಂದೆ ಏನು ಮಾಡಬೇಕು, ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 3 ತಿಂಗಳ ಹಿಂದೆ BPL card ಪರಿಷ್ಕರಣೆಗೆ ರಾಜ್ಯ ಸರ್ಕಾರ ಒಂದು ಆದೇಶನ ಕೊಟ್ಟಿತ್ತು. ಅದರಂತೆ BPL ಕಾರ್ಡ್ಗಳ ಪರಿಷ್ಕರಣೆ ಸಹ ಶುರುವಾಯಿತು. ಅದರಲ್ಲಿ ಬಹಳ ಶ್ರೀಮಂತರಾಗಿರ್ಬೋದು, ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗ್ ಇಟ್ಕೊಂಡಿರೋವಂಥವ್ರಾಗಿರ್ಬೋದು, ಕಾರು ಇರುವಂಥವರು, ಸರ್ಕಾರಿ ಕೆಲಸದಲ್ಲಿರೋರು, IT return file ಮಾಡೋರು ಸಹ ಈ ಒಂದು BPL ಕಾರ್ಡ್ಗಳನ್ನು ಇಟ್ಕೊಂಡಿರುವುದು ಕಂಡುಬಂತು. ಅದಕ್ಕಾಗಿ ಈ ಬಡವ್ರಿಗೆ ಅನ್ಯಾಯ ಆಗಬಾರ್ದು, ಬಡವರಿಗೆ ಮಾತ್ರ ಈ ರೀತಿಯ BPL ಕಾರ್ಡ್ಗಳು ಸಿಗಬೇಕು, ಈ ಸವಲತ್ತುಗಳು ಸಿಗಬೇಕು ಅಂತ ಸರ್ಕಾರ ಈ ಅನರ್ಹರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಒಂದು ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತ ರಾಜ್ಯ ಸರ್ಕಾರದಿಂದ ಒಂದು ಸೂಚನೆಯು ಬಂತು. ಆಗ ಆಹಾರ ಇಲಾಖೆ ಇ ಗವರ್ನೆನ್ಸ್ ಸಹಾಯದಿಂದ ಈ ಅನರ್ಹ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡೋಕ್ಕೆ ಆರಂಭ ಮಾಡ್ತು. ಆವಾಗ ಒಂದಲ್ಲ ಎರಡಲ್ಲ, ಸುಮಾರು 22 ಲಕ್ಷ ಅಷ್ಟು ಅನರ್ಹ ಕಾರ್ಡ್ಗಳಿರೋದು ಕಂಡುಬಂತು. ಸೊ ಆಗ ಈ BPL ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡಬೇಕಾದ್ರೆ ಕೆಲವೊಂದಷ್ಟು ಕಾರ್ಡ್ಗಳನ್ನು ಈ ಡಿಲೀಟೇ ಮಾಡಲಾಯಿತು. ಮತ್ತಷ್ಟು ಕೆಲವೊಂದು ಕಾರ್ಡ್ಗಳನ್ನು ಏನು ಮಾಡೋದು ಅಂದರೆ BPLಇಂದ APL ಕಾರ್ಡ್ಗಳನ್ನಾಗಿ ಕನ್ವರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಸುಮಾರು 1 ಲಕ್ಷ ಅಷ್ಟು BPL ಕಾರ್ಡಿಂದ APL ಕಾರ್ಡಾಗಿ ಕನ್ವರ್ಟ್ ಮಾಡಿದೆ ಅಂತ ಇವಾಗ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಹಾಗೂ ಡಿಲೀಟ್ ಆದಂಥ ಕಾರ್ಡ್ಗಳ ಸಂಖ್ಯೆ ಎಷ್ಟು ಅಂದರೆ BPL ಕಾರ್ಡ್ಗಳು ಡಿಲೀಟ್ ಆಗಿರುವಂಥ ಕಾರ್ಡ್ಗಳ ಸಂಖ್ಯೆ ಸುಮಾರು 80,000 ಅಷ್ಟು ಕಾರ್ಡ್ಗಳನ್ನ ಡಿಲೀಟ್ ಮಾಡಿದ್ದಾರೆ ಅಂತ ಒಂದು ವರದಿ ಸಿಕ್ಕಿದೆ. ಈ ರೀತಿ ಕಾರ್ಡ್ ಡಿಲೀಟ್ ಮಾಡಬೇಕಾದ್ರೆ ಬೈ ಮಿಸ್ಟೇಕಾಗಿ ಪಾಪ ಕೂಲಿ ಕಾರ್ಮಿಕರಾಗಿರ್ಬೋದು, ಇಲ್ಲ ಬಡವರಾಗಿರ್ಬೋದು, ಅರ್ಹರಿದ್ರೂ ಸಹ ಅಂತಹ ಕಾರ್ಡ್ಗಳು ಸಹ ಡಿಲೀಟ್ ಆಯಿತು. ಅಂತಹ ಸಮಯದಲ್ಲಿ ಸರ್ಕಾರ ಏನು ಮಾಡ್ತು ಅಂದರೆ, ಯಾರು ಸರ್ಕಾರಿ ನೌಕರರಿರ್ತಾರೆ ಮತ್ತು IT return ಮಾಡ್ತಾರಲ್ಲ ಅಂಥವರ ಕಾರ್ಡ್ಗಳನ್ನು ಮಾತ್ರ ರದ್ದು ಮಾಡಬೇಕು. ಅಂದರೆ ಅಂಥವರ ಕಾರ್ಡ್ಗಳನ್ನು APL ಕಾರ್ಡ್ಗಳನ್ನಾಗಿ ಕನ್ವರ್ಟ್ ಮಾಡಬೇಕು. ಇನ್ಯಾವುದೇ ಮಾನದಂಡ ಇಟ್ಕೊಂಡು ಯಾವುದೇ ಕಾರ್ಡ್ಗಳನ್ನು ಡಿಲೀಟ್ ಮಾಡಬಾರ್ದು, ಇಲ್ಲ ರದ್ದು ಮಾಡಬಾರ್ದು ಅಂತ ಒಂದು ಆದೇಶನ ಸರ್ಕಾರ ಕೊಡ್ತು.
ಇದರಿಂದಾಗಿ ಸಾಕಷ್ಟು ಅನರ್ಹ BPL ಕಾರ್ಡನ್ನ ಡಿಲೀಟ್ ಮಾಡೋಕ್ಕೆ ಮುಂದಾಗಿದ್ದಂಥ ಆಹಾರ ಇಲಾಖೆ ಸದ್ಯಕ್ಕೆ ಅದನ್ನು ಸ್ಟಾಪ್ ಮಾಡಿದೆ. ಇದರಲ್ಲಿ ಸಾಕಷ್ಟು ಬಡವರ ಒಂದು BPL ಕಾರ್ಡ್ಗಳು ಸಹ APL ಕಾರ್ಡಾಗಿ ಕನ್ವರ್ಟ್ ಆಗಿದೆ ಮತ್ತು ಸಾಕಷ್ಟು ಬಡವರ ಕಾರ್ಡ್ಗಳು ಸಹ ಡಿಲೀಟ್ ಕೂಡ ಆಗಿದೆ. ಅವರು ಅರ್ಹರಿದ್ದರು ಅಂದರೆ BPL ಕಾರ್ಡ್ಗೆ ಅರ್ಹರಾಗಿದ್ದರೂ ಸಹ ಅಂಥವರ ಕಾರ್ಡ್ಗಳು APL ಆಗಿ ಕನ್ವರ್ಟ್ ಆಗಿದೆ, ಕೆಲವ್ರದ್ದು ರದ್ದನ್ನು ಡಿಲೀಟ್ ಕೂಡ ಆಗಿದೆ. ಸೊ ಅಂಥವ್ರು ಇವಾಗ ಏನು ಮಾಡಬೇಕು ಅಂತಂದರೆ, ನೀವು ನಿಜವಾಗ್ಲೂ BPL ಕಾರ್ಡ್ಗೆ ಅರ್ಹರಾಗಿದ್ದು ಈ ಎಲ್ಲ ಸವಲತ್ತುಗಳನ್ನು ಮಿಸ್ ಮಾಡ್ಕೊತಾ ಇದ್ದರೆ ನೀವು 15 ದಿನಗಳಲ್ಲಿ ಮತ್ತೆ ನಿಮ್ಮ ಒಂದು BPL ಕಾರ್ಡನ್ನು ಪಡ್ಕೋಬೋದಾಗಿದೆ. ಅದು ಹೇಗೆ ಅನ್ನೋದಾದರೆ, ನೀವೇನಾದರೂ ಸ್ವಲ್ಪ ಎಜುಕೇಟೆಡ್ ಆಗಿದ್ದರೆ, ಒಂದು ವೆಬ್ಸೈಟನ್ನೆಲ್ಲ ನೋಡೋವಷ್ಟು ಗೊತ್ತಿದ್ದರೆ ನಿಮಗೆ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಲಾಗಿನ್ ಮಾಡಿಕೊಂಡು ಅಲ್ಲಿ ಅರ್ಜಿ ಪರಿಷ್ಕರಣೆ ಅನ್ನೋ ಒಂದು ಆಪ್ಷನ್ಸ್ ಇರುತ್ತೆ. ಆ ಆಪ್ಷನಲ್ಲಿ ನೀವು ಅಪ್ಲೈನ ಮಾಡಬೇಕಾಗತ್ತೆ. ಅಪ್ಲೈ ಮಾಡಬೇಕಾದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ಅಲ್ಲಿ ಕೇಳುತ್ತೆ. ಏನೇನು ಡಾಕ್ಯುಮೆಂಟ್ಸ್ನ ಅಲ್ಲಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ನಂಬರ್ ಅಲ್ಲಿ ಕೊಡಬೇಕಾಗುತ್ತೆ. ನಂತರ ನಿಮ್ಮ ಒಂದು IT return ಏನು ನೀವು ಫೈಲ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಒಂದು ಪ್ರೂಫ್ ಥರ ಏನಾದರೂ ನೀವು ಕೊಡಬೇಕಾಗತ್ತೆ. ಅಂದರೆ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಇರುತ್ತಲ್ಲ, ಆದಾಯ ಸರ್ಟಿಫಿಕೇಟ್, ಅದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಏನಿರುತ್ತೆ, ಏನೇನು ವೆಬ್ಸೈಟಲ್ಲಿ ಡೀಟೇಲ್ಸ್ ಕೇಳುತ್ತೆ ಅದನ್ನೆಲ್ಲ ನೀವು ಕೊಟ್ಟು ಸಬ್ಮಿಟ್ ಮಾಡಬೇಕಾಗತ್ತೆ. ನಂತರ ಈ ಪ್ರೊಸೆಸೆಲ್ಲ ಆದಮೇಲೆ ನಿಮಗೆ ಯಾವುದೇ ಒಂದು ಪ್ರತಿಕ್ರಿಯೆ ಸಿಕ್ಕಿಲ್ಲ ಅಂದರೆ ಯಾವುದೇ ಒಂದು ಚೇಂಜಸ್ ಆಗಿಲ್ಲ ಅಂದರೆ, ನೀವು ಈ ತಾಲೂಕು ಕಚೇರಿ ಇರುತ್ತಲ್ಲ ಅಲ್ಲಿ ಹೋಗಿ ಸಹ ನಿಮ್ಮ ಒಂದು ಮನವಿ ಪತ್ರನ ನೀವು ಕೊಡ್ಬೋದಾಗುತ್ತೆ. ಇಲ್ಲ ನಿಮ್ಗೆ ಅಷ್ಟು ದೂರ ಆಗುತ್ತೆ, ನೀವು ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದರೆ ನಿಮ್ಮ ಒಂದು ಹತ್ತಿರದ ತಹಸೀಲ್ದಾರ್ ಆಫೀಸ್ ಇರುತ್ತಲ್ಲ, ನಿಮ್ಮ ಹತ್ತಿರದ ಆಹಾರ ಇಲಾಖೆ ಇರುತ್ತಲ್ಲ, ಅಲ್ಲಿ ಹೋಗಿ ಸಹ ನೀವು ಈ ಒಂದು ಮನವಿ ಪತ್ರನ ಅಲ್ಲಿ ಕೊಡ್ಬೋದಾಗಿದೆ. ಈ ರೀತಿಯ ಒಂದು ಅರ್ಜಿಯ ಪರಿಷ್ಕರಣೆ ಆಗಲೇ ಸೋಮವಾರದಿಂದನೇ ಶುರು ಆಗಿದೆ. ಸೊ ಒಂದು ವಾರದಲ್ಲಿ ಎಲ್ಲ ಪರಿಷ್ಕರಣೆನ ಮಾಡ್ತಾರೆ. ಹೇಗೆ ಪರಿಷ್ಕರಣೆನ ಮಾಡ್ತಾರೆ ಅಂದರೆ, ಆಹಾರ ಇಲಾಖೆ ಅಧಿಕಾರಿಗಳು ನೀವು ಕೊಟ್ಟಂತಹ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಮನವಿ ಪತ್ರನ ಅವರು ಚೆಕ್ ಮಾಡ್ತಾರೆ. ಅಂದರೆ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರಾದರೂ ಗೌರ್ಮೆಂಟ್ ಜಾಬ್ ಮಾಡ್ತಿದ್ದಾರಾ ಅಥವಾ ನಿಮ್ಮ ಒಂದು ಫ್ಯಾಮಿಲಿಲಿ ಯಾರಾದರೂ IT returns ಮಾಡ್ತಿದ್ದಾರಾ ಅಂತ ಎಲ್ಲನೂ ಚೆಕ್ ಮಾಡಿ ಅದನ್ನು ವೆರಿಫೈ ಮಾಡ್ತಾರೆ. ಮೊದಲಿಗೆ ಬಹಳಷ್ಟು ಒಂದು ಕಂಡೀಷನ್ಸ್ನ ಚೆಕ್ ಮಾಡ್ತಾಯಿದ್ರು, ಅಂದರೆ BPL ಕಾರ್ಡ್ಗೆ ಮಾನದಂಡಗಳಾಗಿ. ಆದರೆ ಈಗ ಸಿದ್ದರಾಮಯ್ಯ ಅವರು ಎರಡೇ ಎರಡು ಮಾನದಂಡಗಳನ್ನು ಹೇಳಿರೋದ್ರಿಂದ ಈ ಸರ್ಕಾರಿ ನೌಕರರಾಗಿರೋದು ಮತ್ತು IT return ಆಗಿದ್ದರೆ ಅವು ಈ ಎರಡು ಕಂಡೀಷನ್ಸ್ನ ಮಾತ್ರ ಚೆಕ್ ಮಾಡಿ ಪರಿಷ್ಕರಣೆ ಮಾಡಿ ಅವರು ಅರ್ಹರು ಅನರ್ಹರು ಅಂತ ಚೆಕ್ ಮಾಡಿ ಅಂಥವ್ರಿಗೆ ಮತ್ತೆ ವಾಪಸ್ಸು BPL ಕಾರ್ಡ್ಗಳನ್ನು ಕೊಡ್ತಾರೆ.
ಸೊ ಹಾಗಾಗಿ ಯಾರು ಈ BPL ಕಾರ್ಡ್ಗಳು ರದ್ದಾಗಿದೆಯೋ ಅಥವಾ ಡಿಲೀಟ್ ಆಗಿದೆಯೋ ಇಲ್ವಾ ಕನ್ವರ್ಟ್ ಆಗಿದೆಯೋ APLಗೆ, ಯಾರು ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ನಿಮ್ಮ ಒಂದು BPL ಕಾರ್ಡ್ನ ಮತ್ತೆ ಪಡ್ಕೋಬೋದಾಗಿದೆ. ಹಾಗೆ ಆಹಾರ ಇಲಾಖೆ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ಈ ಒಂದು ಪ್ರೋಸೆಸ್ ನಡೆಯೋದಕ್ಕೆ ಸುಮಾರು 15 ದಿನಗಳು ತಗೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾಹಿತಿ ಏನಂದರೆ, ನಿಮ್ಮದು BPL card delete ಆಗಿದ್ದರೆ ಇಲ್ಲ ಕನ್ವರ್ಟ್ ಆಗಿದ್ದರೆ APL ಕಾರ್ಡ್ಗೆ ಮತ್ತು ಹೊಸ ಕಾರ್ಡ್ ಅಂದರೆ ಹೊಸ ನಂಬರ್ ಏನಾದರೂ ಕೊಡ್ತಾರ ಅನ್ನೋದಾದರೆ ಇಲ್ಲ, ನಿಮ್ಮ ಒಂದು ಏನು ಹಳೆಯ ಒಂದು BPL card number, ration card number ಇರ್ತಲ್ಲ, ಅದನ್ನೇ ಮತ್ತೆ ಈ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತೆ ಅದನ್ನೇ ನಿಮಗೆ ರಿಟರ್ನ್ ಮಾಡಿ ಕೊಡ್ತಾರೆ. ಇದು ಆಹಾರ ಇಲಾಖೆ ಮುಖ್ಯಸ್ಥರಾದ KH Muniyappa ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಿಮಗೆ ಈ ಎಲ್ಲ ಮಾಹಿತಿಯಿಂದ ಈ BPL card delete ಆಗಿರ್ಬೋದು, ಇಲ್ಲ BPLಇಂದ APL ಆಗಿ ಕನ್ವರ್ಟ್ ಆಗಿದ್ದರೆ, ನಿಜವಾಗ್ಲೂ ನೀವು ಅರ್ಹರಾಗಿದ್ದರೆ BPL ಕಾರ್ಡ್ಗೆ ಈ ರೀತಿಯಾಗಿ ನಿಮ್ಮ ಒಂದು ಮತ್ತೆ BPL ಕಾರ್ಡ್ನ ಪಡ್ಕೋಬೋದಾಗಿದೆ. ಸೊ ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯಾದಂತಹ ಗೌರ್ಮೆಂಟ್ ಸ್ಕೀಮ್ಗಳ ಹೊಸ ಹೊಸ ಮಾಹಿತಿಗಾಗಿ, ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.